ಹ್ಞೂ ನಮಸ್ತೆ, welcome back my channel. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ಬ್ಲಾಗಲ್ಲಿ ನಾನು ಏನೇನು ಮಾಡಿದೆ, ಹೇಗೇಗೆಲ್ಲ ಇತ್ತು ಅನ್ನೋದ್ರ ಬಗ್ಗೆ ನೋಡ್ಬೋದು. ಕೋಲ್ಡ್ ಆಗಿದೆಯಲ್ಲ, ಸ್ವಲ್ಪ ಬಿಸಿನೀರು ಮಾಡಿಕೊಂಡು ಕುಡಿಯೋಣ. ನೆಕ್ಸ್ಟ್ ಏನಾಯಿತು ಅಂತ ನೀವೇ ನೋಡಿ. ಅಮ್ಮ ಮಗಳ ಮಾತುಕತೆ. ಜ್ವರ ಬಂದೇ ಬಂತು, ಇನ್ನೂ ಸುಸ್ತು ಕಮ್ಮಿ ಆಗಿಲ್ಲ. ನೋಡೋಕ್ಕೆ ಸ್ವಲ್ಪ ಆ್ಯಕ್ಟಿವಾಗಿ ಓಡಾಡ್ತಾ ಇದ್ದೀನಿ, ಆದರೆ ಅಷ್ಟು ಶಕ್ತಿ ಇಲ್ಲ. ಜ್ವರ ಕಮ್ಮಿ ಆಯಿತು, ಸ್ವಲ್ಪ ಸುಸ್ತು, ಸಿಕ್ಕಾಪಟ್ಟೆ ತಲೆ ಭಾರ, ತಲೆ ಹಿಡ್ಕೊಂಡಂಗಿದೆ. ಜೊತೆಗೆ ಸ್ವಲ್ಪ ಲೈಟಾಗಿ ಕೆಮ್ಮು. ಬೆಳಗ್ಗೆಯಿಂದ ಏನು ಕೆಲಸ ಮಾಡೋಕ್ಕೂ ಆಗ್ತಿಲ್ಲ, ಮಲಗ್ದಂಗೆ ಇದ್ದೆ. ಈಗ ಹೊಟ್ಟೆ ಹಸಿತಿದೆ, ಏನಾದರೂ ತಿನ್ನಬೇಕು ಅನಿಸ್ತಿದೆ. ಏನು ತಿಂದರೂ ಬಾಯಿಗೆ ಟೇಸ್ಟ್ ಸಿಗ್ತಿಲ್ಲ, ಏನು ಮಾಡೋದು ಅಂತ ಗೊತ್ತಿಲ್ಲ. ನೋಡೋಣ, ಫಸ್ಟು ಮನೆ ಕ್ಲೀನ್ ಮಾಡಬೇಕು. ಹಿಂಗಿದೆ, ಪಾತ್ರೆ ಇದೆ, ಪಾತ್ರೆ ತೊಳಿಬೇಕು. ಒಂದು ರೌಂಡು ಮನೆಯೆಲ್ಲ ನೀಟಾಗಿ ಗುಡಿಸಿ ಕಸ ಎಲ್ಲ ಗುಡಿಸ್ಬೇಕು. ನಾನು ಮಲ್ಕೊಂಡ್ರೆ ಮನೇಲಿ ಯಾರೂ ಮಾಡಲ್ಲ, ನಾನೇ ಇದು ಮಾಡಬೇಕು. ಹಾಂ, ಏನು ಮಾಡೋದು? ಫಸ್ಟು ಬಿಸಿ ಬಿಸಿ ರೈಸ್ ಮಾಡೋಣ, ನೆಕ್ಸ್ಟು ಏನು ಮಾಡೋಣ ಅಂತ ನೋಡೋಣ. ನಾನು ಬಿಸಿ ಬಿಸಿ ರೈಸ್ ಇಡ್ತೀನಿ. ಅಮ್ಮ ಏನಮ್ಮ ಅದು, ಅಮ್ಮ ಏನಮ್ಮ ಉಪ್ಪುಗೊಜ್ಜು, ಹಾಂ ಅಮ್ಮ ಬಿಸಿ ಬಿಸಿ, ಏ ಸಾರಿ ಏನೇನೋ ಹೇಳ್ತೀನಿ. ಅಮ್ಮ ಇವಾಗ ಉಪ್ಪುಗೊಜ್ಜು ಕಲಿಸ್ಕೊಡ್ತಾರೆ, ನಾನಿವಾಗ ಬಿಸಿ ಬಿಸಿ ರೈಸ್ ಮಾಡ್ತೀನಿ. ರೈಸ್ ಕುಕ್ಕರಲ್ಲಿ ರೈಸ್ ಮಾಡೋದ್ರಿಂದ ರೈಸು ತುಂಬ ಚೆನ್ನಾಗಾಗುತ್ತೆ. ಪಾತ್ರೆ ತೊಳೆಯೋದು ಅಂದರೆ ನನಗೆ ತುಂಬ ಇಷ್ಟ. ಎಷ್ಟೇ ಪಾತ್ರೆ ಇದ್ರೂ ತೊಳಿತೀನಿ. ನಮ್ಮಮ್ಮ ಹೇಳ್ತಿದ್ದಾರೆ, ವೀಡಿಯೋ ಮಾಡ್ತಿದ್ಯಾ, ಸ್ವಲ್ಪ ಮೇಕಪ್ ಹಾಕೋ ಅಂತ. ವೀಡಿಯೋ ಮಾಡ್ತಿದ್ಯಾ, ಸ್ವಲ್ಪ ಮುಖ ಎಲ್ಲ ತೊಳ್ಕೊಂಡು ನೀಟಾಗಿ ಹಣೆಗೆಲ್ಲ ಇಟ್ಕೊಂಡು ತಲೆ ಎಲ್ಲ ಬಾಚ್ಕೊಂಡು ವೀಡಿಯೋ ಮಾಡು ಅಂತ. ಆದರೆ ಅಷ್ಟೆಲ್ಲ ಮಾಡುವಷ್ಟು ಟೈಮಿಲ್ಲ, ಯಾಕೆಂದರೆ ಹೆಲ್ತು ಚೆನ್ನಾಗಿಲ್ಲ ಅಲ್ಲ, ಏನೂ ಬೇಡ ಅನಿಸುತ್ತೆ. ನಾವು ಚೆನ್ನಾಗಿದ್ದಾಗ ಅಷ್ಟೇ ಅದು ಬೇಕು ಇದು ಬೇಕು ಅಂತೀವಿ. ಸ್ವಲ್ಪ ಹೆಲ್ತು ಕೆಡ್ತು ಅಂದರೆ ಏನೂ ಬೇಡಪ್ಪ, ಆರಾಮಾಗಿ ಸುಧಾರಿಸ್ಕೊಂಡ್ರೆ ಸಾಕು ಅನ್ನುವಷ್ಟು ಆಗುತ್ತೆ. ಅದಕ್ಕೆ ದೇವ್ರ ಹತ್ರ ಯಾವಾಗಲೂ ಕೇಳ್ಕೊಳ್ಳೋದು, ಆರೋಗ್ಯನ ಚೆನ್ನಾಗಿಡಪ್ಪ ಚೆನ್ನಾಗಿಡಪ್ಪ, ಆಯಸ್ಸು ಆರೋಗ್ಯನ ಗಟ್ಟಿಯಾಗಿಡಪ್ಪ ಅಂತ ಕೇಳ್ಕೊಳ್ಳೋದು. ನಮ್ಮಮ್ಮ ಇವಾಗ ನನಗೆ ಉಪ್ಪು ಗೊಜ್ಜು ಕಲಿಸ್ಕೊಡ್ತಾರಂತೆ. ಅವರು ಓ ಓಕೆ, ಅವ್ರ ಕೈಯಿಂದನೇ ಕಲಸಿಸ್ಕೋಬೇಕು ಅಂತ ರೆಡಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಪಾತ್ರೆ, ಆಮೇಲೆ ರೆಡಿ ಮಾಡ್ಕೊಳ್ಳೋಣ. ಇಲ್ಲೇ ಈರುಳ್ಳಿ ಕುಯ್ಕೊಬಿಡ್ತೀನಿ. ಅಮ್ಮನ ಹತ್ರ ಅಲ್ಲಿ ಕೊಟ್ಟರೆ ಅಲ್ಲೆಲ್ಲ ಗಲೀಜಾಗುತ್ತೆ. ಅದಕ್ಕೆ ಮನೇಲಿ ಎಲ್ಲ ಇಲ್ಲಿ ಅಡುಗೆ ಮನೇಲೆಲ್ಲ ರೆಡಿ ಮಾಡಿಬಿಟ್ಟು ಎತ್ಕೊಂಡೋಗಿ ಕೊಡ್ತೀನಿ. ಎಷ್ಟೊತ್ತಿಗೆ ಉಪ್ಪು ಗೊಜ್ಜು ತಿಂತೀನೋ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಹುಷಾರು ತಪ್ಪಿದ ಮೇಲೆ ಕರೆಕ್ಟಾಗಿ ಊಟನೇ ಮಾಡಿಲ್ಲ, ಅದಕ್ಕೋಸ್ಕರ. ಅಮ್ಮ ಅರ್ಧ ಸಾಕಾ ಇದು ಈರುಳ್ಳಿ? ನಮ್ಮ ಮಾವ ಮಾಡ್ತಾರೆ. ನಾವೆಲ್ಲ ತುಂಬ ಚಿಕ್ಕವರಾಗಿದ್ದಾಗ ತಿಂತಿದ್ವಿ. ಅವರು ಉಪ್ಪು ಗೊಜ್ಜು ಕಲಿಸ್ಕೊಡ್ತೀನಿ ಅಂದರೆ ಸಾಕು, ನಾವೆಲ್ಲರೂ ಕುತ್ಕೊಂಡ್ಬಿಡ್ತಿದ್ವಿ ತಟ್ಟೆ ಹಿಡ್ಕೊಂಡು. ಊಟಕ್ಕಿಂತ ಜಾಸ್ತಿ ನಾವು ಇದು ಅವ್ರು ಮಾಡಿರುವಂಥ ಉಪ್ಪು ಗೊಜ್ಜನ್ನ ಲೋಟಕ್ಕೆ ಹಾಕಿಸ್ಕೊಂಡೇ ಜಾಸ್ತಿ ತುಂಬ ಕುಡಿತಿದ್ವಿ ನಾವು. ಇವತ್ತಿಗೂ ಮರೆಯೋಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಮಾಡ್ತಾರೆ ಅವರು. ಗೊಜ್ಜಿಗೆ ಬೇಕಾಗಿರೋದು
ಹುಣ್ಸೆ ಹುಣ್ಸೆಹಣ್ಣು ಹಾಕಿದ್ದೀನಿ.
ಹಾಂ
ಆಮೇಲೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಟಂಬಟೆ ಹಣ್ಣು, ಉಪ್ಪು ಇವೆಲ್ಲನೂ ಹಾಕಿ ಕಲಸ್ಬೇಕು.
ಹೌದಾ ಹೌದಾ?
ರುಚಿಯಾಗಿರ್ತದೆ.
ಫಸ್ಟು ಏನು ಹುಣಸೆಹಣ್ಣು ನೀರಲ್ಲಿ ಚೆನ್ನಾಗಿ ಕಲಿಸ್ಕೊತಿದ್ಯಾ?
ಹುಣ್ಸೆಹಣ್ಣು ಕಲಿಸ್ತಾಯಿದ್ದೀನಿ.
ಓಕೆ ಓಕೆ. ಈಗೇನು ಹಾಕೋತಿದ್ದೀರಾ?
ಹಸಿಮೆಣ್ಸಿನ್ಕಾಯಿ
ಹಸಿಮೆಣ್ಸಿನ್ಕಾಯಿ. ಓಕೆ. ಉಪ್ಪು ಲಾಸ್ಟಲ್ಲಿ ಹಾಕೋಬೇಕಾ ಇಲ್ಲ?
ಲಾಸ್ಟಲ್ಲಿ ಆಮೇಲೆ ಹಾಕಿದ್ರೆ ಇವೆಲ್ಲ ತೆಗ್ದಾಕ್ಬೇಕು ಈಗ.
ಹೌದಾ? ಓ, ಏನು ಬಂತು. ಈಗ ಹಸಿರು ಮೆಣಸಿನ್ಕಾಯಿ ಹಾಕಿ ಕಲಿಸ್ತಿದ್ದಾರೆ. ನೆಕ್ಸ್ಟು ಇದು ಯಾ ಇದರಲ್ಲಿ ಯಾವ ಐಟಮ್ ಹಾಕ್ತಾರೋ ಗೊತ್ತಿಲ್ಲ, ನೋಡಬೇಕು.
ಹೇಳ್ತೀನಿ. ಬೆಳ್ಳುಳ್ಳಿ ಹ್ಞೂ ಅದಕ್ಕೆ ಚೆನ್ನಾಗಿ ಕಲಿಸ್ಬೇಕಲ್ಲ.
ಬೆಳ್ಳುಳ್ಳಿ ಹಾಕ್ತೀಯಾ? ಓಕೆ ಓಕೆ, ಹಾಕು ಹಾಕು, ಚೆನ್ನಾಗಿ ಕಲಸು. ನನಗಿರೋ ನೆಗಡಿ, ತಲೆನೋವು, ಕೆಮ್ಮಿಗೆ ಹೊರ್ಟೋಗ್ಬಿಡ್ಬೇಕು. ಎಲ್ಲರ ಮನೇಲಿ ಇವತ್ತು ಸಂಡೇ ಸ್ಪೆಷಲ್ ಮಾಡ್ತಾರೆ, ನಮ್ಮ ಮನೇಲಿ ಇದೊಂಥರ ಸ್ಪೆಷಲ್. ಮಂಜಮ್ಮ
ಹ್ಞೂ ಹ್ಞೂ
ನಮ್ಮಮ್ಮ ಮಾತಾಡ್ತಾರೆ, ಈಗ ಮಾತಾಡಲ್ಲ, ಎಲ್ಲ ರೆಕಾರ್ಡ್ ಇಟ್ಕೊಂಡು ಒಂದಿನ ಎಲ್ಲ ಬಿಡ್ತಾರೆ. ಯಾವಾಗ ಅಂದರೆ ನಮ್ಮಿಬ್ರಿಗೂ ಜಗಳ ಆಗುತ್ತೆ, ಲೈಟಾಗಿ ಲೈಟಾಗಿ ಜಗಳ ಮಾಡ್ತೀವಿ. ಆವಾಗ ಒಂದೊಂದು ಪಾಯಿಂಟ್ ಹಿಡ್ಕೊಂಡು ಆವಾಗ ಬಿಡ್ತಾರೆ. ಆ ಕಣ್ಮುಂದೆ ಏನೇ ನಡೆದ್ರು ಏನು ಮಾತಾಡಲ್ಲ. ಯಾವಾಗಾದ್ರೂ ನಾವಿಬ್ಬರು ಜಗಳ ಮಾಡ್ತೀವಲ್ಲ ಆ ಟೈಮಲ್ಲಿ ಹಂಗೆ.
ಜಗಳ ಯಾವಾಗ ಮಾಡೋಕ್ಕೋಗಿದ್ದು?
ಅಂದರೆ ಅಂಥ ಸೀರಿಯಸ್ ಜಗಳ ಇಲ್ಲ, ಜಗಳ ಮಾಡ್ತೀವಿ, ಜಗಳ ಮಾಡದೇ ಇರೋಕ್ಕಾಗಲ್ಲ ಅಂತ ಸ್ಟ್ರಾಂಗಾಗೆಲ್ಲ ಮಾಡಲ್ಲ.
ಮಾತು, ಬರೀ ಮಾತು ಅಷ್ಟೆ.
ಬರೀ ಮತ್ತೆ ಏನಂತ ಬೈತೀಯ ನೀನು?
ಹಾಂ, ಏನು ಬೈತೀನಿ? ಹಾಂ, ಹಿಂಗೆ ಮಾಡ್ತೀನಿ.
ಆದರೂ ಪಾಪ ಜಗಳ ಮಾಡಿದ್ರೆ ನಾವೇನು ಎರಡು ದಿನ ಮೂರು ದಿನ ಮುನ್ಸ್ಕೊಳ್ಳಲ್ಲ, ಇಮ್ಮಿಡಿಯೇಟ್ಲಿ ಅಲ್ಲೇ ಸರಿ ಹೋಗ್ತೀವಿ. ಕಾಂಪ್ರಮೈಸ್ ಆಗ್ತಾರೆ, ಇಲ್ಲಾಂದರೆ ನಾನು ಆಗ್ತೀನಿ ಹಾಗೆ. ಅದಕ್ಕೆ ನಮ್ಮಿಬ್ಬರು ಬಾಂಡಿಂಗ್ ಅಂತೂ ತುಂಬಾ ಚೆನ್ನಾಗಿದೆ, ಒಬ್ರಿಗೊಬ್ರು ಚೆನ್ನಾಗಿ ಅಡ್ಜಸ್ಟ್ ಮಾಡ್ಕೋತೀವಿ. ಇವಾಗ ನಂಗೆ ಹುಷಾರಿಲ್ಲ ಪಾಪ, ಆದ್ರೂ ಅವ್ರ ಕೈಲಿ ಎತ್ತಿ ಏನು ನನಗೆ ಒಂದು ಕಾಫಿ ಆಗಲಿ ಒಂದು ಬಿಸಿನೀರೇ ಆಗಲಿ ಕೊಡೋಕ್ಕಾಗ್ತಿಲ್ಲ ಅಂತ ತುಂಬ ನೋವು ತಿಂತಿದ್ದಾರೆ. ಇರಲಿ, ಪರವಾಗಿಲ್ಲ, ಸರಿ ಹೋಗ್ತೀಯ ಆದಷ್ಟು ಬೇಗ.
ಎಲ್ಲರೂ ಕೇಳ್ಕೊಬಿಟ್ರಪ್ಪ, ನಮ್ಮಮ್ಮ ಬೇಗ ಎದ್ದು ನಡೀಲಿ ಅಂತ. ಕೇಳ್ಕೊತಾರ ಇಲ್ವಾ?
ಕೇಳ್ಕೊಂತಾರೆ.
ಕೇಳ್ಕೊತಾರಲ್ಲ. ಈಗ ಏನಾಗ್ತಮ್ಮ? ಟೊಮೊಟೊ ಹಣ್ಣ ಚೆನ್ನಾಗಿ ಕಲಸು.
ಟೊಮೆಟೊ ಹಣ್ಣು
ಯಾಕೆ ಶಕ್ತಿ ಇಲ್ಲ ನಿನಗೆ?
ಇಲ್ಲ, ಎಲ್ಲ ಹೊರ್ಟೋಗ್ಬಿಟ್ಟು.
ಇಷ್ಟೊಂದು ನಿಧಾನ ಕಲಿಸ್ತಾ ಇದೀಯಾ?
ಹ್ಞೂ, ಶಕ್ತಿ ಎಲ್ಲ ಖಾಲಿ ಆಗ್ಬಿಟ್ಟೈತೆ.
ನಮಗೇನಾದರೂ ಈರುಳ್ಳಿ, ಟೊಮೊಟೊ ಹಣ್ಣು ಮತ್ತು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಇದೆಲ್ಲ ನಾವು ಕೈಯಲ್ಲಿ ಕಲ್ಸೋಕ್ಕಾಗಲ್ಲ ಅಂದರೆ ಮಿಕ್ಸಿಲೂ ಕೂಡ ಒಂಚೂರು ಗ್ರೈಂಡ್ ಮಾಡಿ ನಾವು ಮಾಡ್ಕೋಬೋದು.
ಮಾಡ್ಕೊ.
ಆದರೆ ಟೇಸ್ಟ್ ಸಿಗಲ್ಲ.
ಹ್ಞೂ
ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದ್ದು ಟೇಸ್ಟ್ ಸಿಗಲ್ಲ. ನಾವು ಕೈಯಿಂದ ಕಲಸಿರ್ತೀವ ನೋಡಿ, ಅದೇನಾಗುತ್ತೆ ಒಳ್ಳೆ ಟೇಸ್ಟ್ ಕೊಡುತ್ತೆ.
ಹ್ಞೂ ಸರಿ.
ಊಟಕ್ಕೆ ತುಂಬಾ ಕಷ್ಟದ ದಿನಗಳು. ಒಳ್ಳೊಳ್ಳೆ ಸಾಂಬಾರು, ಒಳ್ಳೊಳ್ಳೆ ಊಟ ತಿನ್ನೋಕ್ಕಾಗಲ್ಲ. ಇವತ್ತು ದೇವರೆಲ್ಲ ಕೊಟ್ಟಿದ್ದಾರೆ, ಆದರೆ ತಿನ್ನೋಕ್ಕೆ ಬಾಯಿಲ್ಲ. ಚಿಕ್ಕವರಾಗಿದ್ದಾಗ ನಮಗೆ ತಿನ್ನೋಕ್ಕೆ ಬಾಯಿ ಕೊಟ್ಟಿದ್ದ, ಆದರೆ ಅದನ್ನೆಲ್ಲ ತಿನ್ನೋಕ್ಕೆ ನಮ್ಮ ಹತ್ರ ಅಷ್ಟೊಂದು, ನಾವು ರಿಚ್ ಫ್ಯಾಮಿಲಿ ಅಲ್ಲ, ತುಂಬ ಬಡವರು. ಹಾಗಾಗಿ ಕಷ್ಟ ಆಯಿತು. ಪುಳಿಯೋಗರೆ ಅಂದರೆ ಅವಾಗೆಲ್ಲ ಒಂಥರ ಇದು ಹಬ್ದೂಟ ಇದ್ದಂಗೆ. ಯಾರ ಮನೇಲಾದರೂ ಪುಳಿಯೋಗರೆ ಮಾಡಿದ್ದಾರೆ ಅಂದರೆ ಹೋಗಿ ಬಾಗ್ಲ ಹತ್ರ ನಿಂತ್ಕೋತಿದ್ವಿ, ಕೊಡ್ತಾರೇನೋ ಅಂತ. ಆದರೆ ಅವ್ರು ಬೈದು ಕಳಿಸ್ಬಿಡೋರು. ಅಂಥ ದಿನಗಳನ್ನೂ ನಾವು ನೋಡಿದ್ದೀವಿ. ಅಷ್ಟು ಊಟ ಅಂದರೆ ಇಷ್ಟ ಚಿಕ್ಕ ವಯಸ್ಸಲ್ಲಿ, ಆದರೆ ಊಟ ಇರಲಿಲ್ಲ. ಇವತ್ತು ಕಣ್ಣಿಗೆ ಬೇಕಾದ ತಿನ್ಬೋದು, ಆದರೆ ದೇವರು ನಮಗೆ ಬಾಯಿ ಕೊಟ್ಟಿಲ್ಲ ತಿನ್ನೋಕ್ಕೆ. ತಿನ್ನೋಕ್ಕೂ ಆಗಲ್ಲ. ನಾನಂತೂ ಊಟದಲ್ಲಂತೂ ತುಂಬಾ ಕಮ್ಮಿ. ತುಂಬ ಜನ ಕೇಳ್ತಿದ್ರಿ, ಏನು ನೀವು ಡಯಟ್ ಮಾಡ್ತೀರಾ, ನಾವು ಯಾವಾಗ ನೋಡಿದ್ರು ಇದ್ದಂಗೆ ಇರ್ತೀರಾ, ಸ್ವಲ್ಪ ದಿವಸ ದಪ್ಪ ಆಗ್ತೀರಾ, ಆಮೇಲೆ ಸಡನ್ನಾಗಿ ಸಣ್ಣ ಆಗ್ಬಿಡ್ತೀರಾ ಅಂತ. ಹೌದು, ನಾನು ಡಯಟ್ ಏನೂ ಮಾಡಲ್ಲ, ಅದಂತೂ ಸತ್ಯ. ಸ್ವಲ್ಪ ದಿನ ದಪ್ಪ ಆಗ್ತೀನಿ, ಆಮೇಲೆ ಸಡನ್ನಾಗಿ ಸಣ್ಣ ಆಗ್ತೀನಿ. ನನಗೆ ದಪ್ಪ ಆಗೋದು ಅಂದರೆ ಒಂದು ಸ್ವಲ್ಪ ಭಯ. ಯಾಕೆಂದರೆ ನಾನು ಒಂಚೂರು ದಪ್ಪ ಆದೆ ಅಂದರೆ ಸಾಕು, ಏನೋ ಒಂದು ಕೇಡ್ಗಾಲ ಅಂತಾರೆ ನೋಡಿ, ಅದು ನನ್ನ ಜೀವನದಲ್ಲಿ ನಡೆದಿದೆ. ಅದಕ್ಕೆ ತುಂಬ ಸಲ ನಾನು ಒಂಚೂರು ದಪ್ಪ ಆಗಿ ಚೆನ್ನಾಗಿದ್ದೀನಿ ಅಂತ ಅಂದಿದ ತಕ್ಷಣವೇ ಅಲ್ಲಿ ಏನೋ ಒಂದು ಕಾಯ್ಕೊಂಡು ಕೂತಿರುತ್ತೆ. ಹಾಗಾಗಿ ನಾನು ದಪ್ಪ ಆಗೋಕ್ಕೆ ಹೋಗಲ್ಲ. ತುಂಬಾ ಕಮ್ಮಿ ಊಟದಲ್ಲೆಲ್ಲ, ತುಂಬ ಲಿಮಿಟಾಗಿರ್ತೀನಿ. ಹೆಂಗೆ ಬೇಕು ಹಂಗೆಲ್ಲ ತಿನ್ನೋಕ್ಕೆ ಹೋಗಲ್ಲ. ಆಮೇಲೆ ಹೊರ್ಗಡೆ ಫುಡ್ಡು, ಪಾನಿಪುರಿ, ಹೊರ್ಗಡೆ ಊಟ ಆಗಲಿ ತಿಂಡಿ ಆಗಲಿ ಇಷ್ಟ ಅಂತ ಪಡೋದೇ ಇಲ್ಲ. ತುಂಬ ಇಷ್ಟಪಟ್ಟು ಮನೇಲಿ ಏನಿರುತ್ತೆ ಅದನ್ನೇ ಅದನ್ನೇ ಸ್ವಲ್ಪ ಸ್ವಲ್ಪ ತಿಂತೀನಿ. ನಮ್ಮಮ್ಮಂಗೆ ಊಟ ಅಂದರೆ ಇಷ್ಟ, ಅವ್ರು ಅದೇ ಬೈತಾರೆ, ನನಗೆ ಊಟ ಇಷ್ಟ, ನನ್ನ ಹೊಟ್ಟೆಲಿ ನೀನು ಹುಟ್ಟಿದ್ಯಾ, ನೀನು ನೋಡಿದ್ರೆ ಊಟನೇ ಮುಟ್ಟಲ್ಲ ಅಂತಾರೆ. ಅಂದರೆ ಅವರು ಅಷ್ಟೇ, ಎಷ್ಟು ಬೇಕಷ್ಟೇ, ಆದರೂ ಏನು ಕೊಟ್ಟರು ಬೇಡ ಅನ್ನಲ್ಲ. ನಾನು ಸ್ವಲ್ಪ ಅದು ಬೇಡ ಇದು ಬೇಡ ಅಂತ ಸ್ವಲ್ಪ ನಾಟಕ ಮಾಡ್ತೀನಿ. ನಮ್ಮಮ್ಮ ಹಂಗೇನಿಲ್ಲ, ಏನು ಕೊಟ್ಟರು ಹೊಟ್ಟೆ ತುಂಬ ಖುಷಿ ಖುಷಿಯಾಗಿ ಊಟ ಮಾಡ್ತಾರೆ ಅಲ್ಲ ಮಂಜಮ್ಮ?
ಹೌದು,
ಉಪ್ಸಾರು ಕೊಟ್ಟರು ಖುಷಿಯಾಗಿ ತಿಂತಾರೆ, ಏನು ಕೊಟ್ಟರು ಖುಷಿಯಾಗಿ ತಿಂತಾರೆ.
ಏನು ಕೊಟ್ಟರು ತಿಂತೀನಿ.
ನನಗೆ ಇದೇ ಬೇಕು, ಇದ್ಯಾಕೆ ಮಾಡಿದ್ಯಾ, ನಂಗೆ ಇದ್ಯಾಕೆ ಕೊಟ್ಟಿಲ್ಲ ಅಂತೆಲ್ಲ ಯಾವತ್ತೂ ಕೇಳಲಿಲ್ಲ ಇದುವರೆಗೂ ಅಷ್ಟೇ. ಹಾಸ್ಪಿಟ್ಲಿಂದ ಕರ್ಕೊಂಡು ಬಂದಮೇಲೂ ಅಷ್ಟೇ, ನನಗೆ ಇದೇ ಮಾಡಿಕೊಡು ಅದೇ ಮಾಡಿಕೊಡು ಅಂತೆಲ್ಲ. ಮನೇಲಿ ಏನಿರುತ್ತೆ ಅದೆಲ್ಲ ಅಡ್ಜಸ್ಟ್ ಮಾಡಿ ಮಾಡಿ ಮಾಡಿಕೊಡ್ತೀನಿ. ಸುಮ್ಮನೆ ಸೈಲೆಂಟಾಗಿ ಊಟ ಮಾಡ್ತಾರೆ. ಸೂಪರ್ ಅಮ್ಮ.
ಜಗಳ ಆದಾಗ ಅವರು, ನಾನು ಊಟ ಕೊಡೋಕೆ ಹೋದೆ, ನಂಗೆ ಬೇಡ ಊಟ, ನಂಗೆ ಬೇಡ ಊಟ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನಾನೇನು ಮಾಡಿದೆ, ಸುಮ್ಮನೆ ಆಗ್ಬಿಟ್ಟೆ. ಇಡೀ ದಿನ ನನ್ನ ಮನೆ ಕೆಲಸ ಇತ್ತು, ನನ್ನ ಮನೆ ಕೆಲಸ ಮಾಡ್ಕೊಂಡು ನನ್ನ ಪಾಡಿಗೆ ನಾನಿದ್ದೆ. ಸಡನ್ನಾಗಿ ನಾನು ಎಲ್ಲಿ ಬರ್ತಡೇ ಫಂಕ್ಷನ್ಗೆ ಹೋಗಬೇಕಿತ್ತು, ಹಾಗಾಗಿ ಇನ್ನು ನಾನು ಬರೋ ತನಕ ವೆಯ್ಟ್ ಮಾಡ್ತಾರಲ್ಲ ಅಂದ್ಬಿಟ್ಟು ನನಗೆ ಯಾಕೋ ಪಾಪ ಅನಿಸ್ತು. ಅವರು ಏನು ನನಗೆ ಊಟ ಕೊಡು ಅಂತ ಕೇಳಲೇ ಇಲ್ಲ ಪಾಪ. ಆಮೇಲೆ ನಾನೇ ಕೇಳಿದೆ, ಊಟ ಕೊಡ್ಲಾ ಅಂತ ಅಂದೆ. ಆಗ ಹ್ಞೂ ಹಾಕೊಡು ಅಂದರೆ ಅವ್ರಿಗೆ ಆಲ್ರೆಡಿ ಹೊಟ್ಟೆ ಹಸಿತಾ ಇತ್ತು. ಯಾಕೆ ಹಸಿಯುತ್ತೆ ಅಂದರೆ ಮಾತ್ರೆ ತಿಂತಾರಲ್ವಾ, ಸಿಕ್ಕಾಬಟ್ಟೆ ಮಾತ್ರೆ ತಿಂತಾರೆ. ಮಾತ್ರೆ ತಿಂದಾಗ ಅದು ಹಸಿವು ಜಾಸ್ತಿ ಆಗುತ್ತೆ. ಅದು ಬೆಳಗ್ಗೆಯಿಂದ ಏನೂ ಇಲ್ಲ, ಬರೀ ನೀರು ಕುಡ್ಕೊಂಡು ಕಾಲ ಕಾಲ ಕಳೆದವ್ರೆ. ಆಮೇಲೆ ಊಟ ಬೇಕಮ್ಮ ಅಂದರೆ ಹ್ಞೂ ಆಯಿತು ಹಾಕೊಡು ಅಂದರು ಮೆತ್ತಗೆ.
ಕೋಪ ಬಂದು ಜಗಳ ಗಿಗಳ ಮಾಡಿದಾಗ ಊಟ ತಿನ್ನೋಕ್ಕೆ ಇಷ್ಟಪಡಲ್ಲ, ಮುನ್ಸ್ಕೊತೀನಿ.
ಹ್ಞೂ ನಾನು ಹೇಳೋದು ಕೋಪ ಬಂದರೆ ಊಟಕ್ಕೆ ಯಾಕಪ್ಪ ಮುನ್ಸ್ಕೋತಾರೆ, ಅದೊಂದು ಕೆಲವ್ರದ್ದೊಂದು ಬುದ್ಧಿ, ಊಟಕ್ಕೆ ಮುನ್ಸ್ಕೊಳ್ಳೋದು. ಬೆಳ್ಳುಳ್ಳಿ ಹಾಕಿಲ್ಲ, ಇರಲಿ ಇಲ್ಲದೆ
ಹಾಕಿದ್ದೀನಲ್ಲ, ಎಲ್ಲೈತೆ ಎಲ್ಲೈತೆ ಹಾಕಿದ್ದೆ. ಇನ್ನೂ ಸಾಕಲಾ?
ಹಾಕು ಅಮ್ಮ, ಒಂಚೂರು ಉಪ್ಪು ಹಾಕು.
ಹಾಕ್ತೀನಿ, ಸಾಕು ಬೆಳ್ಳುಳ್ಳಿ.
ಚೆನ್ನಾಗಿದೆ.
ಅದಕ್ಕೆ ಉಪ್ಪು ಜಾಸ್ತಿ ಹಾಕಿದ್ರೆ ಇದಾಯ್ತದೆ, ಬೇಕಾದ್ರೆ ಸಪ್ಪೆ ಆದರೆ ಹಾಕ್ಕೋಬೋದು.
ಬಾ ಅಮೃತ. ಖಾರನೂ ಆಯಿತು ನನಗೆ.
ಹಸಿಮೆಣ್ಸು ತಗೋ ತಗೋ.
ಹಾಕು, ಬಿಸಿಯನ್ನ ಹಾಕೋತೀನಿ.
ಹಾಂ ನೋಡಿ ಈಗ ಸಾಕು ಬೆಳ್ಳುಳ್ಳಿ ಮಗ. ಹ್ಞೂ
ಉಪ್ಪು ಗೊಜ್ಜು ಕುಡೀತಿದ್ರೆ ಬಾಯಲ್ಲಿ
ಅಪ್ರೂಪಕ್ಕೆ ಮಾಡ್ಕೋಬೇಕು, ನೀನು ಮಾಡೋದೇ ಇಲ್ಲ. ಬಾ
ತುಂಬ ಚೆನ್ನಾಗಿದೆ.
ತಿನ್ನು ಇದು.
ಉಪ್ಪು ಖಾರ ಹುಳಿ ಎಲ್ಲ ಕರೆಕ್ಟಾಗಿ ಹಾಕಿದಾರಮ್ಮ. ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಟೇಸ್ಟ್ ಮಾಡ್ತೀರಾ ಮಾಡಿ. ಬಾಯಲ್ಲಿ ನೀರು ಬರ್ತಿದೆ, ಅಷ್ಟು ಚೆನ್ನಾಗಿದೆ ಟೇಸ್ಟ್. ಅಕ್ಕ ಅಕ್ಕ ಉಪ್ಪತ್ತು ತಿನ್ನಲಿ ಅಂತ ಅನ್ಕೋತಾ ಇದ್ದೀನಿ.
ಹ್ಞೂ.
ಉಪ್ಪು ಗೊಜ್ಜು ಜೊತೆ ಸ್ವಲ್ಪ ಈರುಳ್ಳಿನ ಈರುಳ್ಳಿನ ಹಿಂಗೆ ಹಾಕ್ಕೊಂಡು ಹ್ಞೂ ಉಪ್ಪು ಗೊಜ್ಜಂತೂ ಸೂಪರಾಗಿದೆ. ಹ್ಞೂ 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 ಹಾಂ ಹ್ಞೂ ನೀವು ಬನ್ನಿ ಟೇಸ್ಟ್ ಮಾಡಿ. ಹಾಂ, ಚೆನ್ನಾಗಿದೆ ಉಪ್ಪು ಗೊಜ್ಜು. ಮಮ್ಮಿ thanks. Next ಬ್ಲಾಗಲ್ಲಿ ಸಿಗೋಣ. Thank you.